ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಾರದ 3 Artist 3 Factsಗೆ ಸ್ವಾಗತ. ರಾಜ್ ಬಿ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ ರೂಪಾಂತರ ಚಿತ್ರದ ಟ್ರೈಲರ್ ರೀಸೆಂಟಾಗಿ ರಿಲೀಸ್ ಆಗಿತ್ತು. ವ್ಯಕ್ತಿ ವ್ಯಕ್ತಿತ್ವ ಹೇಗೆ ರೂಪಾಂತರಗೊಳ್ತಾರೆ, ಆ ಸಿಚುವೇಶನ್ನ ನಾಯಕ ನಟ ಹೇಗೆ ನಿಭಾಯಿಸ್ತಾನೆ ಅನ್ನೋದೇ ಸಿನಿಮಾ ಪ್ಲಾಟ್ ಅನಿಸುತ್ತೆ. ಈ ಚಿತ್ರ ಜುಲೈ 26ರಂದು ರಿಲೀಸ್ ಆಗಲಿದೆ. ರಾಜ್ ಬಿ ಶೆಟ್ಟಿ ಅವರ ಲೈಟರ್ ಬುದ್ಧ ಪ್ರೆಸೆಂಟೇಷನ್ ಇರುವಂತಹ ರೂಪಾಂತರ ಸಿನಿಮಾವನ್ನು ಮಿಥಿಲೇಶ್ ನಿರ್ದೇಶನ ಮಾಡಿದ್ದಾರೆ. ಹಾಗೆಯೇ ಒಂದು ಮೊಟ್ಟೆಯ ಕತೆ, ಗರುಡ ಗಮನ, ವೃಷಭ ವಾಹನ ಈ ಎರಡು ಅದ್ಭುತ ಸಿನಿಮಾಗಳಿಗೆ ವರ್ಕ್ ಮಾಡಿರುವಂತಹ ಟೀಮ್ ಈಗ ರೂಪಾಂತರ ಸಿನಿಮಾಗೂ ವರ್ಕ್ ಮಾಡಿದೆ. ಹಾಗಾಗಿ ಒಂದು ಎಕ್ಸ್ಪೆಕ್ಟೇಷನ್ ಅಂತೂ ಇದ್ದೇ ಇರುತ್ತೆ. ಈ ಇಬ್ಬರು ದಿಗ್ಗಜರನ್ನ ಒಂದೇ ಸಿನಿಮಾದಲ್ಲಿ ತರುವ ಪ್ರಯತ್ನದಲ್ಲಿದ್ದಾರೆ director Nandakishore. Yes, century star Shivaraj Kumar, golden star Ganesh ಜೊತೆಯಾಗಿ ಅಭಿನಯಿಸಲಿರುವ ಹೊಸ ಸಿನಿಮಾ ಶಿವಗಣ. ಈ ಪ್ರಾಜೆಕ್ಟ್ಗೆ ಕೋಟಿಗೊಬ್ಬ ನಿರ್ಮಾಪಕ ಸೂರಪ್ಪ ಬಾಬು ಪ್ರೊಡ್ಯೂಸರ್. ರೀಸೆಂಟಾಗಿ ಒಂದು ಪೋಸ್ಟರ್ ಕೂಡ ರಿವೀಲ್ ಮಾಡಿದ್ದಾರೆ ಸಿನಿಮಾ ತಂಡ. ಇನ್ನು ಗಣೇಶ್ ಅವರ ಕೃಷ್ಣಂ ಪ್ರಣಯ ಸಖಿ ಆಗಸ್ಟ್ 15ಗೆ ರಿಲೀಸ್ ಆಗ್ತಿದೆ. ಶಿವಣ್ಣನ ಭೈರತಿ ರಣಗಲ್ ಸೆಪ್ಟೆಂಬರ್ನಲ್ಲಿ ರಿಲೀಸ್ ಆಗುವ ಸಾಧ್ಯತೆ ಇದೆ. ಎಸ್, ಇದಿಷ್ಟು ಇವತ್ತಿನ 3 Artist 3 Facts. ಮುಂದಿನ ವಾರ ಇನ್ನೂ ಹೊಸ ಹೊಸ ಅಪ್ಡೇಟ್ಸ್ ಜೊತೆ ಬರ್ತೇನೆ. ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.